ಆರ್ಗನೈಸ್ ಮಾಡೋದು ನನಗೂ ಗೊತ್ತಿರಲಿಲ್ಲ. ಒಂದು 2 ಡೇಸ್ ಬ್ಯಾಕ್ ನನಗೆ ಸಂತು ಹೇಳ್ದ ನನಗೆ, ಆಮೇಲೆ ಶ್ರೀಕಾಂತ್, ಪ್ರಶಾಂತ್ ಅವರು ಹೇಳಿದ್ರು. ಈ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಂತ ಬಂದು ಫಸ್ಟ್ ನನಗೆ ಕತೆ ಹೇಳಿದ್ದು ಬಂದು ಸಂತು. ನನ್ನ ಮನೆಗೆ ಬಂದು ಕತೆ ಹೇಳಿದಾಗ ನನಗೆ I found it is ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ನನಗೆ ಇಷ್ಟ ಆಯಿತು. ನನಗೆ ಕಂಟೆಂಟ್ ಓರಿಯೆಂಟೆಡ್ ಅದು ಒಂದು ಕೆಲವು ಕಂಟೆಂಟಲ್ಲಿ ಕೆಲವು it's natural ಆಗಿ ನಾವೆಲ್ಲರೂ ನೋಡಿದ್ದೀವಿ ಒಂದು 3-4 ಇಯರ್ಸ್ ಬ್ಯಾಕ್. ಆ ಕಂಟೆಂಟ್ ಇಟ್ಕೊಂಡು ಆ ಸಂದರ್ಭದಲ್ಲಿ ಏನು ಆಗಿರ್ಬೋದು ಅನ್ನೋದ್ರ ಮೇಲೆ ಈ ಕತೆ ಬೇಸ್ ಮೇನ್ ಅದೇನೆ ಅಡಿಪಾಯ, ಫೌಂಡೇಶನ್ is ಅದೇ ಆಗಿರೋದು. ಸೊ ಅಲ್ಲಿಂದ ಕತೆ ಬೆಳ್ಕೊಂಡು ಹೋಗುತ್ತೆ ಅದು. ಸೊ ಇದರಲ್ಲಿ ನನಗೆ ಸಂತು ಹೇಳಿದೆ, ಸರ್ ಈ ಥರ ನೀವು ಮಾಡಬೇಕು ಅಂತ ಹೇಳಿದೆ. ಸರಿ ಆಯಿತು, ಮಾಡ್ತೀನಿ ಬಿಡಪ್ಪ, ನಿಮಗೋಸ್ಕರ do it ಅಂತ ಹೇಳಿದೆ. ಪ್ರಶಾಂತ್ ಪ್ರೊಡ್ಯೂಸರ್ ಆದರು, ಮತ್ತು ಡೈರೆಕ್ಟರ್ ಪ್ರತಾಪ್, ಗುರು ಕ್ಯಾಮ್ರಾಮನ್ ಆಯಿತು. ಬಟ್ ಮ್ಯೂಸಿಕ್ ಡೈರೆಕ್ಟರ್ನ ಇವತ್ತಿನ ಫಸ್ಟ್ ಟೈಮ್ ನಾನು ಮೀಟ್ ಮಾಡಿದ್ದು. ಅದು ಹೇಳ್ತಾಯಿದ್ರು ಭಾಳ ಎಲ್ಲ ಸಂಕೋಚ ಪಡ್ತವ್ರೆ, ನಾಚ್ಕೋತವ್ರೆ ಮಾತಾಡೋದಕ್ಕೆ ಆಗಿದೆ. ನಾನಂತೆ ಪ್ರಶಾಂತ್ ಪ್ರೊಡ್ಯೂಸರ್ ಹೇಳಿದೆ, ಸಂತು ಹೇಳಿದೆ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರ್ರಿ, ಇದು ಫಸ್ಟ್ ಸಿನಿಮಾ ಅಂತ, ಇನ್ನೊಂದು ಎರಡು ಮೂರು ಪಿಕ್ಚರ್ ಸಿನಿಮಾ ಇಡ್ಲಿ ಕೂಡ ಕೆಲಸತ್ತೆ ಎಲ್ಲ ಮಾತಾಡೋದಕ್ಕೆ ಏನಂತ ಹೇಳಿದ್ದೆ. ಸೊ it happens, ಮುಂದೆ ಮುಂದಕ್ಕೆ ಎಲ್ಲರಿಗೂ ಬರುತ್ತೆ ಅದು. ಸೊ ಅನುಭವದ ಮೇಲೆ ಎಲ್ಲರೂ ಒಂದು ಮುಂದಿನ ಕೆಲವರು ಇದು ನಡ್ಕೊಂಡು ಹೋಗುತ್ತೆ ಅಷ್ಟೇ. ಬಟ್ ಈ ಸಿನಿಮಾ ಒಂದು ಹೇಳೋದಂದರೆ, because November 18 start ಮಾಡಿದ್ದಾರೆ. So as on today complete is on schedule, ಎಲ್ಲ ಮುಗಿಸಿದ್ದಾರೆ. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಇದು ಸಂತ ಹೇಳೋದು because ದುಬೈನಲ್ಲಿ ಒಂದು ಫಸ್ಟ್ ಸಾಂಗ್ ಅದು ಒಂದು ರಿಲೀಸ್ ಮಾಡ್ತಾ ಇದೀವಿ ಅಂತ ಹೇಳಿದೆ. ನಾನು ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇಲ್ಲಿ ಪ್ರೊಡ್ಯೂಸರ್ ಇದ್ದಾರೆ, ಡೈರೆಕ್ಟರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ನೀವು ಮಾಧ್ಯಮದಲ್ಲಿ ಎಲ್ಲರೂ ಇದ್ದೀರಾ, ಭಾಳ ಜನ ಕೆಲವು ಸೀನಿಯರ್ಸ್ ಇದ್ದೀರಾ, ನನ್ನ ಕೊಲೀಗ್ಸ್ ಇದ್ದೀರಾ, ಈಗ ಹೊಸದಾಗಿ ಬಂದಿರೋ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಎಲ್ಲರಿಗೂ ಹೇಳ್ತೀನಿ. ಈಗ ಅದೇ ಡಿಸ್ಕಸ್ ಮಾಡ್ತಾ ಇದ್ವಿ, cinema planning is most important. ನೀವು ಕತೆಗೆ ಏನು ಮಾಡ್ತೀರಾ ಅದ್ರ ಜೊತೆಯಲ್ಲಿ ಪ್ಲಾನಿಂಗ್ ಇಂಪಾರ್ಟೆಂಟ್. ಒಂದು 40 days shooting, 45 days shooting correct it okay. ಒಂದು ಯಾವುದೋ ಒಂದು 5 ಡೇಸು 6 ಡೇಸು ಅಥವಾ 1 ವೀಕ್ ಹೆಚ್ಚು ಕಮ್ಮಿ ಆಗ್ಬೋದು. ಯಾಕಂದ್ರೆ because ಪ್ರಕೃತಿ ಕೈ ಕೊಡ್ಬೋದು, ಅಥವಾ ಲೊಕೇಶನ್ಸು ಪರ್ಮಿಷನ್ಸ್ ಇದಾಗ್ಬೋದು, ಅಥವಾ ಯಾರೋ ಕೆಲವು ಆರ್ಟಿಸ್ಟ್ಗೂ, ಕೆಲವು ಡೈರೆಕ್ಟ್ರು, ಕ್ಯಾಮ್ರಾಮನ್ ಯಾರಿಗೋ ಅವರೇ ಒಂದು ಹೆಲ್ತ್ ಅಪ್ಸೆಟ್ ಆಗ್ಬೋದು 1 ಆರ್ 2 ಡೇಸು. ಸೊ ಇದೆಲ್ಲ ಒಂದು ಬ್ಯಾಲೆನ್ಸಿಂಗಲ್ಲಿ ಇಟ್ಕೋಬೇಕಾಗುತ್ತೆ ಒಂದು 1 ವೀಕ್. ಬಟ್ ಅದಕ್ಕಿಂತ ಜಾಸ್ತಿ ಒಂದು 40-45 ಡೇಸ್ ಅಂದ್ಕೊಂಡು 90 ದಿನ, 100 ದಿನ, 150 ದಿನ ಶೂಟ್ ಮಾಡೋದು ಇವತ್ತಿನ ಇದಕ್ಕೆ it's not ಒಂದು ಇದಲ್ಲ. ಕೆಲವ್ರು ಮಾಡ್ಬೋದು, ದೊಡ್ಡ ದೊಡ್ಡ ಸಿನಿಮಾಗಳು ದೊಡ್ಡ ದೊಡ್ಡ ಬಡ್ಜೆಟ್ಸ್ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಅದು ಪ್ಲ್ಯಾನಿಂಗ್ ಈಗ ನಾವು ಮಾಡ್ತಾ ಇರ್ಬೇಕಲ್ಲ ಸಿನಿಮಾಗಳೆಲ್ಲ ಹೇಗಿತ್ತು ಅಂದರೆ ಪ್ಲ್ಯಾನಿಂಗು ಫಸ್ಟ್ ಸ್ಕ್ರಿಪ್ಟ್ ಪೂಜೆ ಅಂತ ಮಾಡ್ತಾಯಿದ್ರು. Script that is the main, ಅದೇ ತಾಯಿ ಸರಸ್ವತಿ ದೇವಿ. ಆ ಸ್ಕ್ರಿಪ್ಟನ್ನ ನಂಬಿನೇ ಒಬ್ಬ ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಇದು ಮಾಡೋದು. ಮತ್ತು ಮೇಕಪ್ಪು ಮತ್ತು ಕ್ಯಾಮ್ರಾ, ಈ ಮೂರು is most important ನನ್ನ ದೃಷ್ಟಿನಲ್ಲಿ. ಒಬ್ಬ ಕಲಾವಿದರಿಗೆ ಒಂದು ಮೇಕಪ್ ಅಂತ ಎಷ್ಟು ಇಂಪಾರ್ಟೆಂಟು, ಸ್ಕ್ರಿಪ್ಟು ಕಂಪ್ಲೀಟ್ ಅದನ್ನು ನಂಬಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡೈರೆಕ್ಟರ್ ಇವರು ಕತೆ ಬರೆದಿರೋದು, ಡೈಲಾಗ್ ಬರೆದಿರೋ, ಸ್ಕ್ರೀನ್ ಪ್ಲೇ ಮಾಡಿರೋರು ಅಂತ ಅದನ್ನು ನಂಬಿನೇ ಪ್ರೊಡ್ಯೂಸರ್ ದುಡ್ಡು ಹಾಕೋದು.
ಅವು ಮಾಡ್ತಾ ಇದ್ದಾಗ, ಯಾಕಂದರೆ ಪ್ಲಾನಿಂಗ್ ಅಂತ ಇದ್ದಾಗ, ಈಗ 45 ಡೇಸ್ ಸಪೋಸ್ ಒಂದು ಟೂ ಶೆಡ್ಯೂಲ್ಸ್ ಅಂತ ಇಟ್ಕೊಳ್ಳೋಣ ಅಥವಾ ತ್ರೀ ಶೆಡ್ಯೂಲ್ಸ್ ಅಂತ ಇಟ್ಕೊಳ್ಳೋಣ. ಕರೆಕ್ಟಾಗಿ ಹೆಂಗಿರೋದು ಅಂತ ಹೇಳಿದ್ರೆ, ವಿತ್ ಚಾರ್ಟ್ ಪ್ರೋಗ್ರಾಮ್ ಹಾಕ್ಬಿಟ್ರು ಅವರು. ಈಗ ಬಸ್ ಇಲ್ಲಿ ಶೂಟಿಂಗ್, ಈಗ ನಾವು ಇರೋ ಜಾಗದಲ್ಲಿ ಇಲ್ಲಿ ಯಾವುದೋ ಒಂದು ಎರಡು ಸೀನ್ ಇದೆ, ಎರಡು ಸೀನಲ್ಲಿ ಇಲ್ಲಿ ಶಶಿಕುಮಾರ್ ಇದ್ದಾನೆ. ಇನ್ನು ಮಿಕ್ಕಿದ್ದು ಇಲ್ಲಿಂದ ನೆಕ್ಸ್ಟ್ ಯಾವುದೋ ನಮ್ಮ ಬೆಂಗಳೂರು ಪ್ಯಾಲೇಸ್ಗೆ ಹೋಗಿ ಶಿಫ್ಟ್ ಆಗಬೇಕು. ಇಲ್ಲಿಂದ ಅಲ್ಲಿ ಶಿಫ್ಟಿಂಗ್ ಟೈಮ್ ಎಷ್ಟೊತ್ತಾಗುತ್ತೆ? 1 ಅವರ್ ಆಗುತ್ತಾ? 1.5 ಅವರ್ ಆಗುತ್ತಾ? Half an hour grace extra ಇಟ್ಕೊಳ್ಳೋದಕ್ಕೂ. Because ಅಲ್ಲಿ ಕ್ರೈನ್ ಆಗಲಿ ಇನ್ನೊಂದಾಗಲಿ ಡಿಸ್ಮ್ಯಾಂಟಲ್ ಮಾಡಬೇಕು, ತಿರ್ಗಿ ಮತ್ತೆ ಎರೆಕ್ಟ್ ಮಾಡಬೇಕು, ಮತ್ತು ಜನರೇಟರ್ ಬರಬೇಕು, ಮತ್ತು ಇವೆಲ್ಲ ಕೌಂಟ್ ಮಾಡ್ಕೊಂಡು 2 ಅವರ್ಸ್. ಆ 2 ಅವರ್ಸ್ ಅಲ್ಲಿ ಯಾರು ಆರ್ಟಿಸ್ಟ್ ಇರಬೇಕು, they should be ready with makeup and costume. ಅವ್ರಿಗೆ ಬಂದಾಗ ಅವ್ರಿಗೆ ಏನೋ ಕಾಫಿ ಟೀ ಏನೋ ಕೊಟ್ಬಿಟ್ಟು ಅಲ್ಲಿ ಜಸ್ಟ್ ನೋಡ್ಕೊ. ಇಲ್ಲಿನ ಆರ್ಟಿಸ್ಟ್ಗಳು ಹೋಗೋ ಅವಶ್ಯಕತೆ ಇಲ್ಲ. So like this was a planning ಇದ್ದಿತ್ತು. ಸೊ ಈ ಥರ ನಮಗೆ ಪ್ಲಾನಿಂಗಲ್ಲಿ ಏನಿರುತ್ತೆ ಹೇಳಿ, ಅಸೋಸಿಯೇಟ್ ಡೈರೆಕ್ಟರ್, ಡೈರೆಕ್ಟರ್ ಹತ್ರ, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಹತ್ರ, ಎಲ್ಲರ ಹತ್ರ ಒಂದು copy, production manager, production manager assistant with the ಪ್ರೊಡ್ಯೂಸರ್ಗೂ ಒಂದು ಕಾಪಿ ಇರೋದು. ಎಲ್ಲೂ ಅದು ಇದಾಗ ಚಾನ್ಸಸ್ ಇರ್ತಿರ್ಲಿಲ್ಲ. ಬಟ್ ಇವತ್ತಿನ ದಿನಗಳಲ್ಲಿ ಅದು ಇಲ್ವೇ ಇಲ್ಲ ಮೋಸ್ಟ್ಲಿ. ಬಟ್ ಅಂಥದ್ರಲ್ಲಿ ಕೂಡ ಇಷ್ಟು ಈ congratulations brother, because on time if they complete the shooting ಅಂತ ಹೇಳಿದ್ರೆ it's really well planned ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಟೆಕ್ನಿಷಿಯನ್ಸು ಮತ್ತು ಪ್ರೊಡ್ಯೂಸರ್ is also involvement ಇದೆ. ನಾನು ಹೇಳ್ತದ್ದು ಬರೀ ದುಡ್ಡು ಹಾಕೋದಷ್ಟೇ ಪ್ರೊಡ್ಯೂಸರ್ ಕೆಲಸ ಆಗ್ಬಾರ್ದು ಇವತ್ತು. ಯಾಕಂದ್ರೆ you should is also one and part and parcel of that project. ದುಡ್ಡು ಹಾಕ್ತಾನೆ ಮನುಷ್ಯ ಪಾಪ. ಆ ದುಡ್ಡು ಹಾಕ್ತದಕ್ಕೆ ಅದಕ್ಕೂ ಗೊತ್ತಿರಬೇಕು, ಎಲ್ಲಿ ಶೂಟಿಂಗು, ಎಷ್ಟು ದಿನ ಶೂಟಿಂಗ್, ಯಾರು ಆರ್ಟಿಸ್ಟು, ಎಲ್ಲಿ ಪರ್ಮಿಷನ್ ಬೇಕು, ಎಲ್ಲಿ ಬೇಕು, ಅಲ್ಲಿ ಶಿಫ್ಟಿಂಗ್ ಎಷ್ಟೊತ್ತಾಗುತ್ತೆ ಅಂತ. So you should get involved ಅಂತ ನನ್ನ ಒಂದು ರಿಕ್ವೆಸ್ಟ್ ಟು ಎನಿ ಪ್ರೊಡ್ಯೂಸರ್ ಅಷ್ಟೇ. Don't depend, ಬೇರೆ ಎಲ್ಲರ ಮೇಲೂ ಡಿಪೆಂಡ್ ಆಗೋಕೆ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ನೀವು ಉಳ್ಕೊಂಡ್ರೆ, ಒಬ್ಬ ನಿರ್ಮಾಪಕ ಪ್ರೊಡ್ಯೂಸರ್ ಉಳ್ಕೊಂಡ್ರೆ ಅವ್ರು ಪಾಪ ಇನ್ನೊಂದು 10 ಸಿನಿಮಾ ಮಾಡ್ತಾನೆ. 10 ಸಿನಿಮಾ ಮಾಡಿದ್ರೆ ಎಷ್ಟು ಫ್ಯಾಮಿಲೀಸ್ ನಡೀತೆ, ಎಷ್ಟು ಕತೆಗಳು ಬರುತ್ತೆ, ಎಷ್ಟು ಸಂಸಾರಗಳು ನಡೀತೆ. ಕಲಾವಿದರಾಗಲಿ ಟೆಕ್ನಿಷಿಯನ್ಸ್ಗಾಗಲಿ ಎಲ್ಲರೂ ಒಂದು ಅವ್ರದ್ದು ಜೀವನಕ್ಕೆ ಒಂದು ದಾರಿನೂ ಆಗುತ್ತೆ, ಪ್ಲಸ್ ಇಂಡಸ್ಟ್ರಿ ಬೆಳೆಸೋಂಗಾಗುತ್ತೆ, ಎಷ್ಟೋ ಜನ ಕೆಲಸ ಸಿಗ್ದಂಗೆ ಆಗುತ್ತೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ಪ್ರೆಸ್ ಮೀಟಲ್ಲಿ ಮಾಡಿದ್ದಕ್ಕೆ ನನಗೆ ಎಲ್ಲೂ ನಾನು ಒಬ್ಬನ ಇಲ್ಲಿ ಕೂತ್ಕೊಂಡು ನಿಮ್ಮ ಜೊತೆಲಿ ಕೆಲವು ನಿಮಿಷಗಳ ಕಾಲ ಹಂಚ್ಕೊಂಡಿದ್ದಕ್ಕೆ ನಿಜವಾಗ್ಲೂ ಎಂಟೈರ್ ಟೀಮ್ಗೆ, ಸಂತುಗೆ, ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಮತ್ತು ಎಲ್ಲರಿಗೂ ನನ್ನ ಹೃದಯಪೂರ್ವಕದ ಒಂದು ಥ್ಯಾಂಕ್ಸ್ನ ಮತ್ತು ಅಭಿನಂದನೆಗಳ ಸಲ್ಲಿಸ್ತೇನೆ. ನಿಮಗೂ ಅಷ್ಟೇ ತುಂಬ ಧನ್ಯವಾದಗಳು. ನಿಮ್ಮ ಈ ಪ್ರೋತ್ಸಾಹ ಫಸ್ಟ್ ಯಾವ ರೀತಿ ಇತ್ತು, ಇನ್ನು ಮುಂದಕ್ಕೂ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಈ ಚಿತ್ರತಂಡದ ಮೇಲೆ ಇರಲಿ. ಮುಂದಿನ ನಿರ್ಮಾಪಕರ ಮೇಲೆ ಅವ್ರಿಗೂ ನೀವು ಆಶೀರ್ವಾದ ಮಾಡಿ. ಸಂತು, ಯಾಕಂದ್ರೆ ಅವ್ರದ್ದು ಪಾಪ ಇದೇ ಥರ ಇನ್ನೊಂದಷ್ಟು ಹಲವಾರು ಪ್ರಾಜೆಕ್ಟ್ಸ್ ಮಾಡಬೇಕು ಮುಂದಕ್ಕೆ ಅಂತ ಹೇಳಿದ್ದೇನೆ, ಪ್ಲಾನಿಂಗಲ್ಲಿದ್ದಾರೆ. If this is a correct planning, 100% they will win. ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಎಂಟೈರ್ ಟೀಮ್ ಒಳ್ಳೇದಾಗಲಿ. Thank you very much. ಎಲ್ರಿಗೂ ನಮಸ್ಕಾರ.